ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ರಾಜ್ಯ ಗೂಂಡಾ ಕಾಂಗ್ರೆಸ್ ಸರ್ಕಾರಕ್ಕೆ, ಗೂಂಡಾ ಮುಖ್ಯಮಂತ್ರಿಗೆ, ಗೂಂಡಾ ಮುಖ್ಯಮಂತ್ರಿಗೆ, ವೋಟ್ ಬ್ಯಾಂಕ್ ರಾಜಕೀಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಮೇಲೆ ಹೊಟ್ಟೆಯ ಮೇಲೆ ಹೊಡಿತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಸಾಂಕೇತಿಕವಾದಂತಹ ಒಂದು ಪ್ರತಿಭಟನೆ ಮಾಡ್ತಾ ಇದ್ರಿ. ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಬಂದಂತಹ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಭರವಸೆಗಳನ್ನ ನೀಡಿ, ಕೊಳ್ಳು ಭರವಸೆಗಳನ್ನ ನೀಡಿ, ನಾವು ಎಲ್ಲರಿಗೂ ಜನಸಾಮಾನ್ಯರ ಬದುಕನ್ನ ಸುಗಮ ಮಾಡ್ತೀನಿ ಅಂತ ಹೇಳಿ ಬಂದಂತ ಕಾಂಗ್ರೆಸ್ ಸರ್ಕಾರ ಬಂದ ದಿನದಿಂದ ಅವ್ರದ್ದು ಒಂದೇ ಒಂದು ಪಾಯಿಂಟ್ ಆಗಿದೆ, ಅಜೆಂಡಾ ಏನಾಗಿದೆ ಅಂದ್ರೆ ಬೆಲೆ ಏರಿಕೆ ಮಾಡಿದ್ರು. ಮೊದಲಿಗೆ ಬಂದ್ರು ಅಫಿಡವಿಟ್ ಹತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ ಮಾಡಿದ್ರು, ಮುದ್ರಾಂಕ ಶುಲ್ಕ ಜಾರಿ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾರಿ ಮಾಡಿದ್ರು, ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಟೋಲ್ ಬೆಲೆ ಜಾಸ್ತಿ ಮಾಡಿದ್ರು, ಈಗ ಹಾಲಿನ ದರ ಜಾಸ್ತಿ ಮಾಡಿದ್ರೆ, ಡೀಸೆಲ್ ದರ ಜಾಸ್ತಿ ಮಾಡಿದ್ದಾರೆ, ಮತ್ತೆ ವಿದ್ಯುತ್ ದರ ಜಾಸ್ತಿ ಮಾಡಿದ್ರೆ. ಅವರ ಏನು ನಾವು ಬಡವರ ಪರವಾಗಿದ್ರಿ, ಬಡವರ ಇದ್ರಿ ಅಂತ ಹೇಳಿ ಜನಸಾಮಾನ್ಯರೆಲ್ಲರ ಬದುಕಿಗೆ ಕೊಳ್ಳೆ ಇಟ್ಟಿದ್ದಾರೆ. ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಿದ್ರೆ ಇಡೀ ಭಾರತ ದೇಶದಲ್ಲಿ ಇದು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಸುಳ್ಳು ಭರವಸೆಗಳ ಅಭಿವೃದ್ಧಿ ಶೂನ್ಯ ಸರ್ಕಾರ. ಎಲ್ಲ ಮಂತ್ರಿಗಳದ್ದು ಅವ್ರದ್ದು ಏನಿದೆ ಅಜೆಂಡಾ ಏನಿದೆ, ಒಂದು ಕೊಳ್ಳು ಭರವಸೆಗಳನ್ನ ಕೊಡೋದು, ಅಕ್ರಮಗಳಲ್ಲಿ ಇಡೀ ಕ್ಯಾಬಿನೆಟ್ ಅಕ್ರಮದಲ್ಲಿ ಭಾಗಿಯಾಗೋದು. ಅದ್ರ ಜೊತೆಗೆ ಅವ್ರದ್ದು ಎರಡೇ ಪಾಯಿಂಟ್ ಪ್ರೋಗ್ರಾಮ್ ಇದೆ, ಬೆಲೆ ಏರಿಕೆ ಮತ್ತೆ ಸಿಡಿ ಕಾರ್ಯಕ್ರಮ. ಯಾರು ಅವರ ಸರ್ಕಾರದಲ್ಲಿ ಅಥವಾ ಅವರ ವಿರುದ್ಧ.
ದಲ್ಲಿ ಏನೆಲ್ಲ ಅನಾಹುತಗಳಾಗ್ತಾ ಇದೆ, ಸಾಮಾನ್ಯ ಜನರ ಬದುಕು ಇವತ್ತು ಯಾವ ರೀತಿ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಸರ್ಕಾರ ಯಾವ ದಿಕ್ಕಲ್ಲಿ ಹೋಗ್ತಾ ಇದೆ, ಸರ್ಕಾರವನ್ನು ನಡೆಸುವವರು ಅವರ ಒಂದು ದಬ್ಬಾಳಿಕೆ, ದೌರ್ಜನ್ಯಗಳು ಎಲ್ಲ ಇಲಾಖೆಗಳಲ್ಲೂ ಕೂಡ ಅವ್ರದ್ದೇ ಆದಂಥ ಒಂದು ಮೋಜಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಇವತ್ತು ನಾನು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಕೂಡ ರಕ್ಷಣೆ ಇಲ್ಲ. ಇವತ್ತು ಇದರಲ್ಲಿ ಕೊಡಗುನಲ್ಲಿ ನವೀನ್ ಅಂತ ಹೇಳ್ಬಿಟ್ಟು ನಿನ್ನೆ ಒಬ್ಬ ಕಾರ್ಯಕರ್ತ ಸತ್ತಿದ ಸತ್ತಿದ್ದಾನೆ. ಅದಕ್ಕೆ ಕಾರಣ ಪೊಲೀಸ್ ಇಲಾಖೆ ಅಂತೇಳಿ ವರದಿ ಬಂದಿದೆ.
ಮಾಡಿದ್ದಾರೆ. ಹಾಲಿನ ದರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಆ ಜಾಸ್ತಿ ಮಾಡಿದ್ದು ಗ್ರಾಹಕರಿಗೂ ಗ್ರಾಹಕರಿಗೂ ಹೊರೆ ಆಗಿದೆ, ಮತ್ತೆ ಗ್ರಾಹಕರಿಗೂ ಅದ್ರ ಲಾಭ ಏನು ಪರಿ ಪಡಿತಾ ಬರ್ತಾ ಇಲ್ಲ.
ಇವತ್ತು ರೈತರಿಗೆ ಮೊದಲೆಲ್ಲನೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಸೆರಿಕಲ್ಚರ್ ಡಿಪಾರ್ಟ್ಮೆಂಟು ಮತ್ತೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವತ್ತೂ ಸ್ಕೀಮ್ ಸಿಗ್ತಾ ಇತ್ತು. ಟಾರ್ಪಾಲ್ಗಳು ಇವತ್ತು ಸರಿಯಾಗಿ ಜನಕ್ಕೆ ರೀಚ್ ಆಗ್ತಾ ಇಲ್ಲ. ಡ್ರಿಪ್ಸ್ ಇವತ್ತು ಸರಿಯಾಗಿ ರೈತರಿಗೆ ಇನ್ ಟೈಮ್ ಕೊಡಕ್ ಆಗ್ತಾ ಇಲ್ಲ. ಮೊನ್ನೆ ರಾಗಿ ಬೆಂಬಲ ಬೆಲೆನ ತಗೊಳ್ತೀವಿ ಅಂತ ಹೇಳ್ಬಿಟ್ಟು ರಾಗಿ ಬೆಳೆದು ಡಿಸೆಂಬರ್ ಎಲ್ಲ ಕಟಾವಾದ್ರೂ ಸಹ ಮಾರ್ಚ್ ತನಕ ರೈತರಿಂದ ಅವ್ರು ರಾಗಿನ ಅವರು ಖರೀದಿ ಮಾಡಿಲ್ಲ. ಮೊನ್ನೆ ಒಂದು ವಾರಕ್ಕೆ ಮುಂಚೆ ರೈತರಿಂದ ಖರೀದಿ ಮಾಡಿದ್ದಾರೆ. ಅದನ್ನು ಪೂರ್ತಿ ಅಲ್ಲ, ಒಂದಷ್ಟು ಜನರಿಗೆ. ಇಂಥ ಒಂದು ಭ್ರಷ್ಟ ಕಾಂಗ್ರೆಸ್ ತೊಡಗಬೇಕು ಅಂತಂದ್ರೆ ಜನಸಾಮಾನ್ಯರೇ ಇದು ಡಿಸೈಡ್ ಮಾಡಬೇಕು. ಇವತ್ತು ತಾವೆಲ್ಲ ನೋಡ್ತಾನೆ ಇದೀವಿ, ಹೋದ್ ಬಾರಿ ಹನಿ ಟ್ರಾಪ್ ಆಯ್ತು ಅಂತ ಹೇಳಿದ್ದಾರೆ ಅಂತಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಲ್ಲ, ಒಬ್ಬ ಕಾಂಗ್ರೆಸ್ ಹಿರಿಯ ಸಚಿವ.
ಸರ್ಕಾರ ಬಂತು. ಅದೇ ಸರ್ಕಾರ ಬಂದ ಮೇಲೆ ಆ ಗ್ಯಾರಂಟಿಗಳು ಕೂಡ ಸರಿಯಾಗಿ ವಿತರಣೆ ಆಗ್ತಾ ಇಲ್ಲ. ಗ್ಯಾರಂಟಿಗಳು ಕೊಡ್ತಕ್ಕಂಥ ಒಂದು ಮನಸ್ಸಲ್ಲಿ ಇಟ್ಕೊತಕ್ಕಂಥದನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಶಾಸಕರು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರು ಅಭಿವೃದ್ಧಿನಲ್ಲಿ ಇವತ್ತು ಯಾತಕ್ಕಪ್ಪ ನಾವು ಶಾಸಕರ ಬಂದ್ವಿ. ಶಾಸಕರ ಬರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಎಲ್ಲರೂ ಕೂಡ ಸಾಮಾನ್ಯ ಜನರಿಗೆ ರಸ್ತೆ ಅಭಿವೃದ್ಧಿ, ಮನೆ ಮಟ್ಟ ಅಥವಾ ಅವ್ರು ಕೇಳ್ತಕ್ಕಂಥದ್ದು ಇನ್ನೂ ಒಂದು ಐದು ವರ್ಷ ಕೆಲಸ ಮಾಡ್ಬೇಕಂತಕ್ಕಂಥ ಒಬ್ಬ ಶಾಸಕರು ಭಾಷಣ ಮಾಡ್ತಕ್ಕಂಥ.
ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ, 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 ತೊಲಗಲಿ.